ಅಬ್ಬಾ, ಏನ್ ಟ್ರೇಲರ್ ಗುರು! ಪೇಪೆ ಪ್ರತಿ ಫ್ರೇಮ್ ಚಿಂದಿ. ಇದು ಆಡಿಯನ್ಸ್ ನ ರಿಯಾಕ್ಷನ್. ಮೊದಲ ಬಾರಿಗೆ ಅಣ್ಣವರ ಮೊಮ್ಮಗ ವಿನಯ್ ರಾಜ್ಕುಮಾರ್ ಪೇಪೆ ಚಿತ್ರದಲ್ಲಿ ರಗಡ್ ಲುಕ್ ನಲ್ಲಿ ಅಬ್ಬರಿಸಿ ಬೊಬ್ಬಿರಿದಿದ್ದಾರೆ. ಶ್ರೀಲೇಶ್ ನಾಯರ್ ನಿರ್ದೇಶನದ ಪೇಪೆ ಸಿನಿಮಾ ದೊಡ್ಡ ಮಟ್ಟದ ನಿರೀಕ್ಷೆ ಹುಟ್ಟಾಕಿದೆ. ಮಲೆನಾಡಿನ ಭಾಗದ ಗ್ಯಾಂಗ್ಸ್ಟರ್ ಕಥೆಯೊಂದನ್ನ ಚಿತ್ರದಲ್ಲಿ ಹೇಳಿರೋದು ಟ್ರೇಲರ್ ನೋಡಿದ್ರೆ ಅರ್ಥವಾಗುತ್ತೆ. ಗಡ್ಡ ಬಿಟ್ಟು ಲುಂಗಿ ಉಟ್ಟು ಖಡಕ್ ಲುಕ್ ನಲ್ಲಿ ವಿನಯ್ ರಕ್ತ ಸಿಕ್ತ ಅಧ್ಯಾಯಕ್ಕೆ ನಾಂದಿ ಹಾಡಿದ್ದಾರೆ. ವಿನಯ್ ರಾಜ್ಕುಮಾರ್ ನಟನೆಯ ಬಹುನಿರೀಕ್ಷಿತ ಪೆಪೆ ಸಿನಿಮಾ ಟ್ರೇಲರ್ ರಿಲೀಸ್ ಆಗಿ ಧೂಳೆಬ್ಬಿಸ್ತಾ ಇದೆ. ನಗರದ ಮಾಲ್ ಒಂದರಲ್ಲಿ ನಟ ಕಿಚ್ಚ ಸುದೀಪ್ ಪೇಪೆ ಟ್ರೇಲರ್ ಲಾಂಚ್ ಮಾಡಿ ಚಿತ್ರತಂಡಕ್ಕೆ ಶುಭ ಕೋರಿದ್ರು. ವಿನಯ್ ಹೊಸ ಅವತಾರವನ್ನ ಮೆಚ್ಚಿ ಕೊಂಡಾಡಿದ್ರು. ಪ್ರತಿಯೊಂದು ಫ್ರೇಮ್ ಕೂಡ ಕಣ್ಣಿಗೆ ಹಬ್ಬ ಎನ್ನುವಂತೆ ಸಿನಿಮಾ ಮೂಡಿ ಬಂದಿರೋದು ಗೊತ್ತಾಗ್ತಾ ಇದೆ. ಟ್ರೇಲರ್ ನೋಡಿದ ಹಲವರು first day first show cinema ನೋಡ್ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಟೈಟಲ್ ರೋಲ್ ನಲ್ಲೇ ವಿನಯ್ ಕೂಡ ನಟಿಸಿದ್ದಾರೆ. ಮಲೆನಾಡ ಭಾಗದ ಹಳ್ಳಿಯೊಂದರಲ್ಲಿ ಪೇಪೆ ಸಿನಿಮಾ ಕತೆ ಸಾಗುತ್ತೆ. ಜಾತಿ, ರಾಜಕೀಯ ಸೇಡಿನ ಕಥೆಯನ್ನ ಈ ಚಿತ್ರದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡಲಾಗಿದೆ. ಇನ್ನು ಸಿನಿಮಾದುದ್ದಕ್ಕೂ ರಕ್ತದ ಕೋಡಿಯನ್ನೇ ಹರಿಸಿರೋದು ಗೊತ್ತಾಗ್ತಾ ಇದೆ. ಅರ್ಚಕನೋರ್ವನ ಸಾವಿನಿಂದ ಊರಿನಲ್ಲಿ ಹುಟ್ಟುವಂತಹ ದ್ವೇಷ ಯಾವ ಮಟ್ಟಕ್ಕೆ ಹೋಗತ್ತೆ, ಎಷ್ಟು ಜನರನ್ನ ಬಲಿ ತೆಗೆದುಕೊಳ್ಳತ್ತೆ ಅನ್ನೋದು ಸಿನಿಮಾ ಕತೆ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಕತ್ತಿ ಹಿಡಿದು ಕೊನೆ ಆಕ್ಷನ್ ಸೀಕ್ವೆನ್ಸ್ ನಲ್ಲಿ ಅಬ್ಬರಿಸುವ ಪರಿ ಮೈ ಜುಮ್ ಅನ್ಸುತ್ತೆ. ಅವರಿಗೆ ಹೇಳ್ಬಿಡು, ಜನರಿಗೆ ತೊಂದರೆ ಕೊಡ್ಬೇಕು ಅಂತ ಬಂದ್ರೆ ಪೇಪೆನ ದಾಟ್ಕೊಂಡು ಹೋಗ್ಬೇಕು ಎನ್ನುವಂತಹ ಡೈಲಾಗ್ ಹೇಳಿ ರಕ್ತದಲ್ಲಿ ಅದ್ದಿದ ಕಣ್ಣುಗುಡ್ಡೆ ತಿರುಗಿಸುವ ಫ್ರೇಮ್ ಸೂಪರ್ ಅಂತ ಅಭಿಮಾನಿಗಳು ಹೊಗಳ್ತಾ ಇದ್ದಾರೆ. ಈಗಾಗಲೇ ಸೆನ್ಸಾರ್ ಮಂಡಳಿ ಎ ಸರ್ಟಿಫಿಕೇಟ್ ಕೂಡ ಕೊಟ್ಟಿದೆ. ಇನ್ನು ನಾಯಕನಾಗಿ ತಣ್ಣನೆಯ ಜ್ವಾಲಾಮುಖಿಯಂತೆ ವಿನಯ್ ಕಾಣಿಸಿಕೊಂಡಿದ್ದಾರೆ. ಆಗಾಗ ಸಿಡಿದು ಅಬ್ಬರಿಸುವ ಪರಿ ತೆರೆ ಮೇಲೆ ನೋಡುಗರಿಗೆ ಮತ್ತಷ್ಟು ಥ್ರಿಲ್ ಕೊಡ್ತಾ ಇದೆ. ವಿನಯ್ಗೆ ಸಿನಿಮಾ ದೊಡ್ಡ ಬ್ರೇಕ್ ಕೊಡುವ ಸುಳಿವು ಕೂಡ ಸಿಕ್ಕಿದೆ. 90ರ ದಶಕದಲ್ಲಿ ನಡೆಯುವ ಗ್ಯಾಂಗ್ಸ್ಟರ್ ಕಥೆ ಇದು. ಹಾಗಾಗಿ ಅವತ್ತಿನ ಕಾಲಘಟ್ಟವನ್ನ ಚಿತ್ರದಲ್ಲಿ ತೋರಿಸುವ ಪ್ರಯತ್ನ ಮಾಡಿದ್ದಾರೆ. ಅಭಿಷೇಕ್ ಕಾಸರ್ಗೋಡ್ ಛಾಯಾಗ್ರಹಣದ ಮೂಲಕ ಹೈಲೈಟ್ ಆಗುವ ಎಲ್ಲ ಲಕ್ಷಣಗಳು ಗೊತ್ತಾಗ್ತಾ ಇದೆ. ಮಯೂರ್ ಪಟೇಲ್, ಯಶ್ ಶೆಟ್ಟಿ, ಕಾಜಲ್ ಕುಂದರ್ ಹಾಗೂ ಬಾಲಾ ಬೆಳವಾಡಿ ಸೇರಿದಂತೆ ದೊಡ್ಡ ತಾರಾಗಣ ಈ ಚಿತ್ರದಲ್ಲಿದೆ. Doctor Ravi Varma, Chetan D'Souza, different Danny Narasimha ಚಿತ್ರಕ್ಕೆ ಫೈಟ್ಸ್ ಕಂಪೋಸ್ ಮಾಡಿದ್ದಾರೆ. ಟ್ರೇಲರ್ ಎಷ್ಟರ ಮಟ್ಟಿಗೆ ಸದ್ದು ಮಾಡಿದೆ ಅಂದ್ರೆ ಆಗಸ್ಟ್ 30ಕ್ಕೆ ಸಿನಿಮಾ ತೆರೆಗೆ ಬರಲಿದ್ದು ದೊಡ್ಡ ಮಟ್ಟದ ಓಪನಿಂಗ್ ನಿರೀಕ್ಷಿಸಲಾಗ್ತಾ ಇದೆ.